Bagalkote ನಗರದಲ್ಲಿ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಮಿತಿಯವರು ಹಮ್ಮಿಕೊಂಡಿರುವ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಎರಡನೆಯ ದಿನದ ಸಮಾರಂಭ ಅದ್ಧೂರಿಯಾಗಿ ಜರುಗಿತು. ಸಮಾರಂಭವನ್ನು ಮಾಜಿ ಸಚಿವರಾದ ಎಸ್.ಆರ್. ಪಾಟೀಲ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಮುಳುಗಡೆ ನಗರದಲ್ಲಿ ಧಾರ್ಮಿಕ ಭಾವನೆ ಮೂಡುತ್ತಿದ್ದು, ಜಾತ್ಯತೀತ ಹಾಗೂ ರಾಜಕೀಯ ಇಲ್ಲದೆ ಕಾರ್ಯಕ್ರಮ ಯಶಸ್ಸು ಆಗುತ್ತಿದೆ ಎಂದು ತಿಳಿಸಿದರು. ಇದೇ ಸಮಯದಲ್ಲಿ ಮುಖ್ಯ ಅತಿಥಿಯಾಗಿ ವಿಧಾನ ಪರಿಷತ್ನ ಸದಸ್ಯರಾದ ಪಿಎಚ್ ಪೂಜಾರ್ ಮಾತನಾಡಿ, ಗ್ರಾಮ ದೇವತೆ ಜಾತ್ರೆಯು ಮುಳುಗಡೆ ನಗರಿ ಬಾಗಲಕೋಟೆಯಲ್ಲಿ ಪ್ರಖ್ಯಾತ ಪಡೆದುಕೊಳ್ಳುತ್ತಿದ್ದು, ಇಡೀ ರಾಜ್ಯದಲ್ಲಿ ಗಮನ ಸೆಳೆಯುವಂತೆ ಮಾಡಲಾಗುತ್ತಿದೆ ಎಂದರು. ವೇದಿಕೆಯ ಸಮಾರಂಭದ ಬಳಿಕ ಬಸವರಾಜ್ ಹೊಂಗಲ್ ಅವರ ನೇತೃತ್ವದ ತಂಡವು ಹಾಸ್ಯಭರಿತ ಕೊನೆಯ ನಮಸ್ಕಾರ ಎಂಬ ನಾಟಕ ಗಮನ ಸೆಳೆಯಿತು. ನಂತರ ಕಾಮಿಡಿ ಕಿಲಾಡಿ ನಟರಿಂದ ಹಾಸ್ಯ ಹಾಗೂ ರಸಮಂಜರಿ ಕಾರ್ಯಕ್ರಮವು ಸ್ಥಳೀಯರಿಗೆ ರಸದೌತಣವನ್ನು ನೀಡಲಾಯಿತು.
ಬಹಳ ಒಳ್ಳೆಯ ಕೆಲಸ ಮಾಡಿದ್ದೀರಿ. ಇಂಥ ಒಂದು ಜಾತ್ರಾ ಮಹೋತ್ಸವ ನಡಿಬೇಕು. ಇದು ಪ್ರತಿಯೊಂದು ಜಾತ್ರೆಗೂ ತಂದೆ ಆದಂಥ ಇತಿಹಾಸ ಇರ್ತೈತಿ, ತಂದೆ ಆದಂಥ ಪರಂಪರೆ ಇರ್ತೈತಿ. ಈ ಜಾತ್ರೆ ಮಾಡುವಂಥ ಸಂದರ್ಭದಲ್ಲಿ ನಾವು ಭಾವೈಕ್ಯತೆ, ಸೌಹಾರ್ದತೆಯನ್ನು ಸಾಧಿಸಲಿಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಈ ಜಾತ್ರೆಯಲ್ಲಿ ನೋಡಿ, ಎಲ್ಲ ಜಾತಿ, ಮತ, ಪಂಥ, ಪಂಗಡರು, ಧರ್ಮೀಯರು ನಾವೆಲ್ಲರೂ ಒಂದಾಗಿ, ಒಂದೇ ತಾಯಿ ಮಕ್ಕಳು, ಒಂದೇ ರಕ್ತವನ್ನು ಹಂಚಿಕೊಂಡು ಹುಟ್ಟಿದಂಥ ಸಹೋದರ ಸಹೋದರಿ ಅನ್ನುವಂಥ ಭಾವನೆಯಿಂದ ಈ ಜಾತ್ರೆಯಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೆವು. ಇದರ ಮುಖಾಂತರ ನಮ್ಮಲ್ಲಿ ಭಾತೃತ್ವ ಪ್ರೇಮ ಬೆಳೀತದೆ. ಅಷ್ಟೇ ಅಲ್ಲ, ಭಾವೈಕ್ಯತೆಗೆ ಇದು ಇಂಬು ಕೊಡುವಂಥ ಮಹತ್ತರವಾದಂಥ ಒಂದು ಕಾರ್ಯ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ.
ರಕ್ಷಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಬಂದಂಥವು. ಇಂಥ ದೇವತೆಗಳ ನಾಡು ಬಾಗಲಕೋಟೆ ನಗರಿ ಇವತ್ತು ಮುಳುಗಡೆ ಅನೇಕ ಸಮಸ್ಯೆಗಳಿಂದ ತುಳ್ಳಾಡ್ತಾ ಇರುವಂತಹದ್ದು. ಅದರ ಮಧ್ಯದಲ್ಲಿಯೇ ಕೂಡ ನಮ್ಮ ಭಾವಗಳು, ಭಕ್ತಿ, ಆ ಸಂಸ್ಕೃತಿ, ಪರಂಪರೆ ನಾವು ಯಾರೂ ಮರ್ತಿಲ್ಲ ಅನ್ನುವಂಥ ತೋರಿಸ್ಕೊಡುವಂಥ ಕಾರ್ಯಕ್ರಮ ವಿಶೇಷವಾಗಿ ಇಡೀ ನಾಡಿಗೆ ಇದೊಂದು ಮಾದರಿ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ತನು ಮನ ಧನವನ್ನು ಸಮರ್ಪಣೆ ಮಾಡಿ ಎಲ್ಲರೂ ಜಾತಿ, ಮತ, ಪಂಥ, ಕುಲ ಯಾವುದನ್ನು ಎಣಿಸದೆ ಇದು ನಮ್ಮ ಕಾರ್ಯಕ್ರಮ, ಈ ದೇವಿ ನಮ್ಮವಳು, ನಮ್ಮನ್ನು ರಕ್ಷಣೆ ಮಾಡುವಂಥವಳು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಎಲ್ಲರೂ ಏನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ, ನಿಮ್ಗೆಲ್ರಿಗೂ ಹೃತ್ಪೂರ್ವಕವಾದಂಥ ಅಭಿನಂದನೆ ಹೇಳ್ತಾ, ಈಗಾಗಲೇ ಮಾನ್ಯ ಎಸ್.ಆರ್. ಪಾಟೀಲ್ ಅವರು ಹೇಳಿದರು, ಮುಳುಗಡೆ ನಗರಿ, ಅದ್ರ ಬಗ್ಗೆ ಬಹಳ ಹೇಳಲಿಕ್ಕೆ ಹೋಗುದಿಲ್ಲ.
ಇತ್ತೀಚಿನ ಹೋರಾಟಗಳ ಮುಖಾಂತರ ಮತ್ತೊಮ್ಮೆ ಇಡೀ ರಾಜ್ಯ ಸರ್ಕಾರವನ್ನೇ ಎಚ್ಚರಿಸಿದಂಥ ಆ ಹೋರಾಟ ವಿಧಾನ ಪರಿಷತ್ತಿನಲ್ಲಿ ನನ್ನದೇ ಆದ ಧಾಟಿಯಲ್ಲಿ ಇಲ್ಲಿಯ ಸಮಸ್ಯೆಗಳ ಬಗ್ಗೆ ಸರ್ಕಾರದ ನಾಯಕರನ್ನು ಎಚ್ಚರಿಸುವಂಥ ಕೆಲಸವನ್ನು ನಿಮ್ಮೆಲ್ಲರ ಒಬ್ಬ ಪ್ರತಿನಿಧಿಯಾಗಿ ನಿಮ್ಮ ಆಶೀರ್ವಾದದಿಂದ ನಾನು ಮಾಡಿದ್ದೇನೆ. ಮುಂದೆಯೂ ಕೂಡ ಇನ್ನೂ ಬರುವಂಥ ಅನೇಕ ಸಮಸ್ಯೆಗಳಿಗೆ ನಿಮ್ಮ ಕಾರ್ಯಕರ್ತರಾಗಿ ನಿಮ್ಮವನಾಗಿ ಕೆಲಸ ಮಾಡ್ತೀನಿ ಅನ್ನುವಂಥ ಭರವಸೆ ಕೂಡ ಈ ಸಂದರ್ಭ ಕೊಡ್ತಾ.
ತಾತಯ್ಯ ಕೊಡು ಯಮಗೆ ಮತಿಯನ್ನು, ಏ ದೇವ ಬೇಡವೆನು ಕೊಡು ಯಮಗೆ ಮತಿಯನ್ನು, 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 ಮತಿಯನ್ನು.
ತಕೊಂಡು ಬರೋದಕ್ಕ ಜರ ತಡ ಆತ್ರಿ.
ಲೇ ಲೇ ದನ ಕಾಯವನ, ಅರ್ಧ ತಾಸು ಆತ್ ಮಗನ ಸೊಂಡಿ ಹಾಕೊಂಡು ಕುಂತ ಉಸಿರು ಕಟ್ಟಿ ಸಾಯ್ತೆ ನಾನು ಖಬರ್ ಬೇಡ ಆ ಮಗನ ನಿನಗ.
ನೀನಾರ ಏನ್ ತಗೋರೋ ಮಗನ, ಮೊನ್ನೆ ನೀನು 2 ತಾಸು ತಡ ಆಗಿ ಬಂದಿದ್ದಿ.
ಏ ಸಿಳಿ ಮಿಳಿ 5 ಮಿನಿಟಿನ ಪಾತ್ರ ಇಲ್ಲ, ಎಷ್ಟು ಮಗನ ನಿನ್ ದಿಮಾಕ.
ನಿಂದರ ಏನ್?
ಹೇ ದೇವ ಗಜಮುಖ ಗಣಪತಿ ಶಂಕರಸುತ ವಿನಾಯಕ ವಿಘ್ನೇಶ್ವರ, ಇಲ್ಲಿ ನೆರೆದಿರ್ತಕ್ಕಂತಹ ಈ ಅಪಾರ ಕುಶಾಗ್ರಮತಿಗಳ ಎದುರಿಗೆ ನಾವಿಂದು ದ್ರೌಪದಿ ವಸ್ತ್ರಾಪರಣ ಅನ್ನುವಂಥ ನಾಟಕವನ್ನು ಆಡ್ತಾ ಇದ್ದೀವಿ. ನಮ್ಮಂತಹ ಅಲ್ಪಮತಿಗಳಿಗೆ ಈ ಕಾರ್ಯ ತುಂಬಾ ಜಟಿಲವಾಗಿದೆ. ಹೀಗಾಗಿ ವಿಘ್ನ ವಿನಾಶಕನೆಂದು ಹೆಸರು ಪಡೆದಿರ್ತಕ್ಕಂತಹ ನೀನು ನಮ್ಮ ನಾಟಕದುದ್ದಕ್ಕೂ ಯಾವುದೇ ರೀತಿಯಾದಂತಹ ವಿಘ್ನಗಳು ಬರಲಾರದಂತೆ ವರವನ್ನಿತ್ತು ಕಾಪಾಡು ದೇವ ಮಹಾನುಭಾವ.
ಮಾಸ್ತರ್ ಈಗ ಹೇಳೇನ್ರಿ?
ವಿಧಾನ ಪರಿಷತ್ನ ಸದಸ್ಯರಾಗಿರುವ ಸಿಟಿ ರವಿ ಅವರಿಗೆ ಉದ್ದೇಶಪೂರ್ವಕವಾಗಿ ತೊಂದರೆ ನೀಡಲಾಗಿದೆ.
ಇವತ್ತು ಬಿಜಾಪುರದಿಂದ ಮಾರ್ಗ ಮಧ್ಯದಲ್ಲಿ ನನ್ನ ಸ್ನೇಹಿತರಾದಂಥ ಮುರುಗೇಶ್ ನಿರಾಣಿಯವರ
ಇದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಿಜೆಪಿಗೆ ಹೆದರಿಸುವ ತಂತ್ರವಾಗಿದೆ ಎಂದು ಕೇಂದ್ರ ಸರ್ಕಾರದ ಸಚಿವರಾದ ಪ್ರಹ್ಲಾದ್ ಜೋಶಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಈ ಆಯುರ್ವೇದ ಕಾಲೇಜು ಹಾಗೂ ರೆಸಿಡೆನ್ಷಿಯಲ್ ಸ್ಕೂಲ್ನ
ಅವರು ಬಾಗಲಕೋಟೆಯ ನವನಗರದ ನಿರಾಣಿ ಶಿಕ್ಷಣ ಸಂಸ್ಥೆಯ ತೇಜಸ್ ಅಂತಾರಾಷ್ಟ್ರೀಯ ಮಹಾವಿದ್ಯಾಲಯಕ್ಕೆ ಭೇಟಿ ನೀಡಿದ ಸಮಯದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿ ಪೊಲೀಸ್ ಹಾಗೂ ಸರ್ಕಾರದ ವೈಫಲ್ಯದ ಬಗ್ಗೆ ಕಿಡಿಕಾರಿದರು.
ಈ ಸ್ಕೂಲ್ಗೆ, ಈ ಕಾಲೇಜ್ಗೆ ಬಂದಿರಲಿಲ್ಲ. ಹಾಗಾಗಿ ಅವರು ಜಾತ್ರೆ ಮುಗಿದ ಹೋಗಬೇಕು ಅನ್ನುವಂಥದ್ದು ಅವರ ಆಸೆ ಇತ್ತು. ಡಿ.ಕೆ. ಶಿವಕುಮಾರ್ ಅವರ ಹೆಸರು ಬರ್ತಾ ಇದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಹೆಸರು ಬರ್ತಾ ಇದೆ. ಆದರೆ ಮುಖ್ಯಮಂತ್ರಿ, ಗೃಹ ಮಂತ್ರಿಗಳೇನು ಮಾಡ್ತಾ ಇದ್ದಾರೆ? ಮುಖ್ಯಮಂತ್ರಿ ಜವಾಬ್ದಾರಿ ಇದೇನು? ಫಾರ್ ಆಲ್ ಪ್ರಾಕ್ಟಿಕಲ್ ಪರ್ಪಸ್ ಮತ್ತು ಎಲ್ಲ ದೃಷ್ಟಿಯಿಂದ ರಾಜ್ಯದ ಆಗು ಹೋಗುಗಳಿಗೆ ಮುಖ್ಯಮಂತ್ರಿ ಜವಾಬ್ದಾರಿ. ಅದು ಗೃಹ ಇಲಾಖೆ ಅಡಿಯಲ್ಲಿ ಬರೋದ್ರಿಂದ ಗೃಹ ಮಂತ್ರಿಗಳ ಜವಾಬ್ದಾರಿ. ಒಬ್ಬ ಮಾಜಿ ಮಂತ್ರಿನ, 4 ಸರ್ತಿ MLA ಆಗಿ 5ನೇ ಸರ್ತಿಯಾಗಿ MLC ಇರುವಂಥ ಒಬ್ಬ ವ್ಯಕ್ತಿನ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂಥ ವ್ಯಕ್ತಿನ ನಿರ್ಜನ ಪ್ರದೇಶದಲ್ಲಿ, ಕಾಡಿನಲ್ಲಿ, ಕಬ್ಬಿನ ಗದ್ದೆಯಲ್ಲಿ, ಕ್ವಾರಿಯಲ್ಲಿ ಹೋಗಿ ನಿಂದಿರಿಸೋದಂದ್ರೆ ಅರ್ಥ ಏನಿದೆ? ಅಂದರೆ ಈ ಪೊಲೀಸ್ ಇಲಾಖೆಯವರು ಸಹಿತ, ವಿಶೇಷವಾಗಿ ನಾನೆಲ್ಲ ಪೊಲೀಸರ ಬಗ್ಗೆ ಹೇಳ್ತಾ ಇದ್ದಿಲ್ಲ, ಆ ಪೊಲೀಸ್ ಕಮಿಷನರು ಮತ್ತು ಅವರ ತಂಡ ಈ ರೀತಿ ಗುಲಾಮಗಿರಿ ಮಾಡೋದು ಒಂದು ಸರ್ಕಾರದ್ದು ಅಲ್ಲ, ಒಂದು ಕಾಂಗ್ರೆಸ್ ಪಾರ್ಟಿದು. ಬಟ್ ಯಾರು ಕಾನೂನನ್ನು ಕೈಗೆ ತೆಗೆದುಕೊಂಡು ಸಿಟಿ ರವಿ ಅವರಿಗೆ ಹಿಂಸೆಯನ್ನು ಕೊಡಬೇಕು ಅಂಥೇಳಿ ಈ ರೀತಿ ನೀವು ಅರೆಸ್ಟ್ ಮಾಡಿದ ನಂತರ ಹೋಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗಿತ್ತು. ಅವತ್ತು ರಾತ್ರಿ ಇಡೀ ರಾತ್ರಿಯೆಲ್ಲ ಕರ್ಕೊಂಡು ತನಗೆ ಸಂಬಂಧ ಇರಲಾರ್ದಂಥ ಈ ಕಮಿಷನರು ಎಂಥ ದುಷ್ಟ ಯೋಚನೆ ಅಂತಂದ್ರೆ ತನಗೆ ಸಂಬಂಧ ಇರಲಾರ್ದಂಥ ಖಾನಾಪುರದಿಂದ ಬೆಳಗಾವಿಯ ಬೇರೆ ಬೇರೆ ತಾಲೂಕುಗಳು, ಖಾನಾಪುರ್ನವ್ರು ಜುರಿಸ್ಡಿಕ್ಷನ್ಗೆ ಬರಲ್ಲ, ಕಮಿಷನರೇಟ್ ಅದ ಅದು ಬೆಳಗಾವಿ,
ಬಾಗಲಕೋಟೆ ಜಿಲ್ಲೆ.
ಬಾಗಲಕೋಟೆ ವ್ಯಾಪ್ತಿಯೊಳಗೆ ಬಂದಾರ, ಧಾರವಾಡ ವ್ಯಾಪ್ತಿಯೊಳಗೆ ಬಂದಾರ, ಗದಗ ವ್ಯಾಪ್ತಿಯೊಳಗೆ ಹೋಗ್ಯಾರ. ಬಹುತೇಕ ನನಗೆ ಅನ್ನಿಸ್ತದ ಅವಕಾಶ ಸಿಕ್ಕರೆ ಸಿಟಿ ರವಿ ಅವ್ರನ್ನ ಮುಗಿಸ್ಬೇಕು ಅಂತ ಇತ್ತು ಕಾಣ್ತದೆ ಅವ್ರಿಗೆ. ಆದರೆ ಸರಿಯಾದ ಅವಕಾಶ ಸಿಕ್ಕಿಲ್ಲ. ಮತ್ತು ನಮ್ಮ ಇನ್ನೊಬ್ಬರು MLC Keshava Prasad ಅವರು ಸತತವಾಗಿ ಹಿಂದಿದ್ದರು ಮತ್ತು ಕೆಲವು ಮಾಧ್ಯಮದವರು, ಅದರಿಂದನೇ ನಮಗೆ ಲೈವ್ ಲೊಕೇಶನ್ ಸಿಗ್ತಾಯಿತ್ತು. ನಾ ಆ್ಯಕ್ಚುಲಿ ಮಾಧ್ಯಮದವ್ರಿಗೆ ಧನ್ಯವಾದ ಹೇಳ್ಬೇಕಂತ, ರಾತ್ರಿ ಒಳಗೆ ಬೆಳಗಾವಿ ಮಾಧ್ಯಮದವರು ಬೆನ್ನು ಹತ್ತಿ ಮೊಬೈಲಲ್ಲಿ ಶೂಟಿಂಗ್ ತಕ್ಕೊಂಡು ಅದನ್ನು ಸದಾ ಕಂಪ್ಲೀಟ್ ಡಿಟೇಲ್ ಲೊಕೇಶನ್ ಹಾಕ್ತಾಯಿದ್ರು. ಇಲ್ಲಾಂದ್ರೆ ಬಹುಶಃ ಸಿಟಿ ರವಿನ ಫೇಕ್ ಎನ್ಕೌಂಟರ್ ಮಾಡುವಂಥ ವಿಚಾರ ಅಲ್ಲಿನ ಪೊಲೀಸ್ ತಂಡಕ್ಕಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ.
ಇದೇ ಡಿಸೆಂಬರ್ 28 ಮತ್ತು 29ರಂದು ಉತ್ತರ ಪ್ರದೇಶದ ವಾರಣಾಸಿಯ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ನಡೆಯಲಿರುವ 22ನೇ All India Inter School and Senior Karate Championship ನಡೆಯಲಿದ್ದು, ರಾಜ್ಯದ ಪ್ರಸಿದ್ಧ ಕರಾಟೆ ಸಂಸ್ಥೆಯಾದ Rathod Martial Arts and Skill ಯೂನಿಯನ್ನ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಸುಮಾರು 26 ವಿವಿಧ ರಾಜ್ಯಗಳಿಂದ ಸ್ಪರ್ಧೆಗಿಳಿಯುವ 300ಕ್ಕೂ ಅಧಿಕ ಕರಾಟೆ ಪಟುಗಳ ಜೊತೆ ನಮ್ಮ ರಾಜ್ಯದ ಕರಾಟೆ ಪಟುಗಳು ಕಟಾ ಮತ್ತು ಕಮಿಟಿ ವಿಭಾಗಗಳಲ್ಲಿ ಸೆಣಸಾಡಲಿದ್ದಾರೆ ಎಂದು ರಾಜ್ಯದ ಚೀಫ್ ಕೋಚ್ SR Rathod ತಿಳಿಸಿದ್ದಾರೆ. ಚಾಂಪಿಯನ್ಶಿಪ್ಗೆ ಆಯ್ಕೆಯಾದ ವಿದ್ಯಾರ್ಥಿಗಳು ಪ್ರತಿನಿತ್ಯ ಬೆಳಗಿನ ಜಾವ ಮತ್ತು ಸಾಯಂಕಾಲ ಕಠಿಣ ತರಬೇತಿಯಲ್ಲಿ ತೊಡಗಿಸಿಕೊಂಡು ಫೈಟಿಂಗ್ ಮತ್ತು ಕಟಾನಲ್ಲಿ ಅತ್ಯಂತ ಕಠಿಣ ಸ್ಪರ್ಧೆ ನೀಡಲು ಸಿದ್ಧರಾಗಿದ್ದು, ಸದರಿ ಕರಾಟೆ ಪಟುಗಳಿಗೆ ಶಾಸಕ HY ಮೇಟಿ, ಜಿಲ್ಲಾಧಿಕಾರಿ ಜಾನಕಿ ಸೇರಿದಂತೆ ಇತರರು ಶುಭ ಹಾರೈಸಿದ್ದಾರೆ.
Five, six. Easy. Ready? Ha, listen.